ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಈ ವಿಡಿಯೋ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ArvindKejriwal ಅವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಎದುರಿಗೆ ವಿಚಾರಣೆಗೆ ಬರಬೇಕು. ಹಾಗೇನಾದರೂ ಆದರೆ ಅವರನ್ನು ಬಂಧಿಸಿದ್ದೇ ಆದರೆ ಈ ದೇಶದಲ್ಲಿ ಕಾರ್ಯಭಾರ ನಿರ್ವಹಿಸ್ತಾ ಇದ್ದಂಥ ಇಬ್ಬರು ಭ್ರಷ್ಟ ಮುಖ್ಯಮಂತ್ರಿಗಳನ್ನು ಜೈಲಿಗೆ ತಳ್ಳಿದ ಶ್ರೇಯಸ್ಸು ನರೇಂದ್ರ ಮೋದಿ ಅವರಿಗೆ ದಕ್ಕುತ್ತದೆ. ಇತಿಹಾಸದಲ್ಲಿ ಯಾವತ್ತೂ ಹೀಗಾಗಿಲ್ಲ. ಇಬ್ಬಿಬ್ಬರು ಮುಖ್ಯಮಂತ್ರಿಗಳು ಏಕಕಾಲದಲ್ಲಿ ಜೈಲುವಾಸ, ಅದು ಭ್ರಷ್ಟಾಚಾರ ಆರೋಪದಡಿ ಹೋಗಿದ್ದು ದಾಖಲೆಯೇ ಇಲ್ಲ. ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದಾಗ ಇದ್ದಂಥ ಘೋಷಣೆ ಯಾವುದು? ಕಾಂಗ್ರೆಸ್ ಮುಕ್ತ ಭಾರತ. ಆದರೆ ಈಗ ವಿಪಕ್ಷದವರು ಬಾಯಿ ಬಡ್ಕೋತಾ ಇರೋದೇನೆಂದರೆ, ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತಾ ಇಲ್ಲ, ನರೇಂದ್ರ ಮೋದಿ ಅವರು ವಿಪಕ್ಷ ಮುಕ್ತ ಭಾರತವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಮೇಲೆ ಅನಗತ್ಯವಾಗಿ ಮೊಕದ್ದಮೆಗಳನ್ನು ದಾಖಲಿಸ್ತಾ ಇದ್ದಾರೆ, ಎಲ್ಲರನ್ನು ಜೈಲಿಗೆ ತಳ್ತಾ ಇದ್ದಾರೆ. ಏಕಚಕ್ರಾಧಿಪತ್ಯವನ್ನು ಮೆರೆಯುವಂಥ ಹವಣಿಕೆಯಲ್ಲಿ ಅವರಿದ್ದಾರೆ, ಸರ್ವಾಧಿಕಾರಿ ಧೋರಣೆಯನ್ನು ಮೆರೀತಾ ಇದ್ದಾರೆ. ಇಂಥ ಆರೋಪಗಳನ್ನು ಎಡಚರ ಮೀಡಿಯಾಗಳು ಮಾಡ್ತಾ ಇದ್ದಾವೆ ಮತ್ತು ವಿಪಕ್ಷಗಳು ಮಾಡ್ತಾ ಇದ್ದಾವೆ. ಹಾಗಾದರೆ ವಾಸ್ತವ ಸ್ಥಿತಿಯನ್ನು 2014ರ ನಂತರ ಮಾತ್ರ ಈ ರೀತಿಯದಾದಂಥ ಸ್ಥಿತಿ ಇದೆಯಾ? ಈ ಮೊಕದ್ದಮೆಗಳೆಲ್ಲ ಶುರುವಾಗಿದ್ದೇ 2014ರ ನಂತರವ? ಖಂಡಿತವಾಗಿಯೂ ಅಲ್ಲವೇ ಅಲ್ಲ. ಹಳೆಯ ಮೊಕದ್ದಮೆಗಳೇನಿದ್ವೋ ಅವಕ್ಕೆಲ್ಲ ಪುನರುಜ್ಜೀವನ ಬಂತು. ಮತ್ತು ಯಾವ ಮೊಕದ್ದಮೆಯನ್ನು ತಳ್ಳಿ ಹಾಕಲಾಗ್ತಾ ಇತ್ತು, ಮುಚ್ಚಿಡಲಾಗ್ತಾ ಇತ್ತು, ಅವರಿಗೆ ಸ್ವತಂತ್ರವಾಗಿ ತನಿಖೆ ಮಾಡಲಿಕ್ಕೆ CBIಗೆ ಮತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಕ್ಲೀನ್ ಹ್ಯಾಂಡ್ ಆಗಿ ಕೊಟ್ಟಿದ್ದಾರೆ, ಸಂಪೂರ್ಣವಾದಂಥ ಅಧಿಕಾರವನ್ನು ಕೊಟ್ಟಿದ್ದಾರೆ, ದಕ್ಷತೆಯನ್ನು ಮೆರೆಯುವಂಥ ಮಾತನ್ನು ಹೇಳಿದ್ದಾರೆ ನರೇಂದ್ರ ಮೋದಿಯವರು. ಇಲ್ಲದೆ ಹೋದರೆ ಈ ಮಟ್ಟಿನ ಚುರುಕಾದಂಥ ಕಾರ್ಯಾಚರಣೆ ನಡೆದದ್ದು ಇತಿಹಾಸದಲ್ಲಿ ದಾಖಲೆ ಆಗಿಲ್ಲ. ನಿಮಗೆ ಗೊತ್ತು, ಪ್ರಕರಣ ನಡೆದದ್ದು IRCTC scam ಈಗಲ್ಲ, UPA ಸರ್ಕಾರದ ಅವಧಿಯಲ್ಲಿ LaluYadav ಮಾಡಿದ್ದು. ಲ್ಯಾಂಡ್ ಫಾರ್ ಜಾಬ್ ಆ ಮೊಕದ್ದಮೆ ನಡೆದು ಕೂಡ UPA ಸರ್ಕಾರದ ಅವಧಿಯಲ್ಲಿ. ಮೊಕದ್ದಮೆ ಇರೋದು ಯಾರ ಮೇಲೆ? ಸ್ವತಃ LaluYadav ಮೇಲೆ, ಅವರ ಪತ್ನಿ Rabridevi ಮೇಲೆ, HemaYadav ಮೇಲೆ, ಜೊತೆಗೆ TejaswiYadav ಮೇಲೆ. ಇವರೆಲ್ಲರೂ ಜೈಲಿಗೆ ಹೋಗುವುದು ಶತಸಿದ್ಧವಾಗಿ ಹೋಗಿದೆ. ಚಾರ್ಜ್ ಶೀಟ್ ಅಷ್ಟು ಪಕ್ಕಾ ರೆಡಿ ಮಾಡಲಾಗಿದೆ. ಇನ್ನು ಜಮ್ಮು ಕಾಶ್ಮೀರಿಗೆ ಹೋಗಿ ಅಲ್ಲಿರುವ FarooqAbdullah ಮತ್ತು OmarAbdullah ಮೇಲೆ ಇರುವಂಥ ಮೊಕದ್ದಮೆ ಯಾರು? ಕ್ರಿಕೆಟ್ ಸ್ಟೇಡಿಯಂ ಸಂಬಂಧಪಟ್ಟ ಹಾಗೆ ಅವರು ಮಾಡಿದಂಥ ಭ್ರಷ್ಟಾಚಾರ ಪ್ರಕರಣ.
ಇನ್ನು ಅಲ್ಲಿಯೇ ಇವ್ರ ಜೊತೆ MehboobaMufti ಭಾರತೀಯ ಜನತಾ ಪಕ್ಷದ ಜೊತೆ ಸರ್ಕಾರ ಮಾಡಿದಂಥವ್ರು, ಅವ್ರ ಮೇಲೆ ಮೊಕದ್ದಮೆ ಇರೋದು ಯಾವುದು? J&K bank ಹಗರಣ, ಜಮ್ಮು ಕಾಶ್ಮೀರ್ ಬ್ಯಾಂಕ್ ಹಗರಣ. ಅಂದರೆ ಇವರು ತಮ್ಮ ಅಧಿಕಾರಾವಧಿಯಲ್ಲಿ ಇನ್ನಿಲ್ಲದ ಹಾಗೆ ಹಗಲು ದರೋಡೆಯನ್ನು ಮಾಡಿದರು. ಅವು ಎಲ್ಲ ಫೈಲ್ಗಳು ರೆಡಿ ಇದ್ವು, ಅದಕ್ಕೆ ಚಾಲನೆ ಸಿಕ್ಕಿರಲಿಲ್ಲ. ನರೇಂದ್ರ ಮೋದಿ ಸರ್ಕಾರನ ಖಾವುಂಗ ನ ಖಾನೆ ದುಂಗ ಅಂತ ಹೇಳ್ತು. ಅದರ ಫಲಶ್ರುತಿಯಾಗಿ ಈಗ ಎಲ್ಲ ಮೊಕದ್ದಮೆಗಳು ಎದ್ದು ಕುಳಿತಿದ್ದಾವೆ. ಇವರ ಕಣ್ಣಿಗೆ ಹೇಗೆ ಕಾಣ್ತಾ ಇದೆ ಅಂದರೆ ವಿಪಕ್ಷಗಳವರ ಮೇಲೆ ಈ ರೀತಿಯಾದಂಥ ದಾಳಿ ನಡೀತಾ ಇದೆ ಅಂತ. ಇನ್ನು ಜಗನ್ ರೆಡ್ಡಿ ಪ್ರಕರಣ, ಭಾರತಿ ಸಿಮೆಂಟಿಗೆ ಸಂಬಂಧಪಟ್ಟಂಥದ್ದು, ಆಂಧ್ರ ಪ್ರದೇಶದ್ದು. ನರೇಂದ್ರ ಮೋದಿ ಕಾಲದಲ್ಲಿ ಆಗಿದ್ದಲ್ಲ ಅದು. ಅದಕ್ಕಿಂತ ಮುಂಚೆ ಅವರ ಅಪ್ಪ ಇದ್ದಾಗಲೂ ಕೂಡ ಆತನ ಮೇಲೆ ಭ್ರಷ್ಟಾಚಾರ ಹಗರಣಗಳು ಬೇಕಾದಷ್ಟಿದ್ದಂಥದ್ದು, ಅವೆಲ್ಲವೂ ಜೀವಂತವಾಗಿದ್ದಾವೆ. ಇನ್ನು AkhileshYadav ಮೇಲೆ GomtiRiverFront ಹಗರಣ ಯಾವಾಗ ಆಗಿದ್ದದು? ಆತನ ಸಮಯದಲ್ಲಿ ನಡೆದಂಥದ್ದು. ಈಗ ಅದು ಮೊಕದ್ದಮೆಯಾಗಿ ಇವತ್ತು ಅದರ ಮೇಲೆ ವಿಚಾರಣೆಗೆ ಶುರುವಾಗ್ತಾ ಇರುವಂಥದ್ದು. ನೀವು ಯಾವುದೇ ಪ್ರಕರಣವನ್ನು ತೆಗೆದುಕೊಳ್ಳಿ, ಅವರವರ ಅಧಿಕಾರಾವಧಿಯಲ್ಲಿ ಅವರು ಮಾಡಿದಂಥ ಭ್ರಷ್ಟಾಚಾರ ಏನಿತ್ತು ಅದರ ಮೊಕದ್ದಮೆಗಳಿಗೆ ಚಾಲನೆ ನೀಡಿದ್ದಾರೆಯೇ ವಿನಃ ಇವರಾಗಿ ಹೊಸ ಮೊಕದ್ದಮೆಗಳನ್ನು ಹಾಕಿರುವಂಥ ಸಂಖ್ಯೆ ತುಂಬ ಕಡಿಮೆ ಆಗಿರುವಂಥದ್ದು. ಇನ್ನು PinarayiVijayan, ಕೇರಳಕ್ಕೆ ಬನ್ನಿ. ಕೇರಳದಲ್ಲಿ PinarayiVijayan gold smuggling case ಇವತ್ತು ನಿನ್ನೆ ನಡೆದದ್ದಲ್ಲ, ಅವತ್ತಿನಿಂದ ನಡ್ಕೊಂಡು ಬಂದಿರುವಂಥದ್ದು. ಅಲ್ಲಿ ವಿದ್ಯುತ್ ಹಗರಣ ಇವತ್ತಾಗಿದ್ದಲ್ಲ ಅದು. ನೀವು ಯಾವುದೇ ರಾಜಕಾರಣವನ್ನು ತಗೊಳ್ಳಿ, ಛತ್ತೀಸ್ಗಢದಲ್ಲಿ ಇರುವಂಥ BhupeshBaghel ಕೇಸ್ ತಗೊಳ್ಳಿ. BhupeshBaghel ಅವರದ ಭ್ರಷ್ಟಾಚಾರ ಹಗರಣ ಶುರುವಾಗಿ 13-14 ವರ್ಷದ ಹಳೆಯ ಪ್ರಕರಣ ಅದು. ಈ ಎಲ್ಲ ಪ್ರಕರಣಗಳ ಕೇಸ್ಗಳಿದ್ದದ್ದನ್ನು ಅದಕ್ಕೆ ಚಾಲನೆ ದೊರೆತು ಯಾವ ಹಂತದಲ್ಲಿದ್ದಾವ ತನಿಖೆ ನಡೆಸಿ ಅಂತ ಹೇಳಿದಂಥ ಪ್ರಕರಣವಾಗಿ ಫಲಶ್ರುತಿಯಾಗಿ ಈಗ ಇವರೆಲ್ಲರೂ ಈಗ ಕಕ್ಕಾಬಿಕ್ಕಿಯಾಗಿದ್ದಾರೆ, ದಿಗ್ಭ್ರಾಂತರಾಗಿದ್ದಾರೆ. ಅನಿವಾರ್ಯವಾಗಿ ಇನ್ನೇನು ನಾವು ಜೈಲಿಗೆ ಹೋಗೋದು ಖಚಿತ ಅಂದಾದಮೇಲೆ ನರೇಂದ್ರ ಮೋದಿ ಅವರ ಮೇಲೆ ದಾಳಿ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ವಿಪಕ್ಷ ಮುಕ್ತ ಭಾರತ ಮಾಡಲಿಕ್ಕೆ ನರೇಂದ್ರ ಮೋದಿ ಅವರು ಕಂಕಣ ತೊಟ್ಟಿದ್ದಾರೆ ಅಂತ ಇವರು ಹೇಳ್ತಾ ಇದ್ದಾರೆ. ಅವ್ರದ್ದೊಂದು ಆರೋಪ ಇದೆ, ಏನಂತ? ನರೇಂದ್ರ ಮೋದಿ ಅವರು ಕೇವಲ ಭಾರತೀಯ ಜನತಾ ವಿಪಕ್ಷದ ಮೇಲೆ ದಾಳಿ ಮಾಡ್ತಾರೆ, ಭಾರತೀಯ ಜನತಾ ಪಕ್ಷದವ್ರನ್ನ ಕನ್ಸಿಡರೇಷನ್ಗೆ ತಗೊಳ್ಳೋದಿಲ್ಲ, ಅವ್ರ ಮೇಲೆ ಕೇಸ್ ಹಾಕೋದಿಲ್ಲ ಅಂತ. ಮಜಾ ನೋಡಿ, 2004ರಿಂದ 14ರವರೆಗೂ ಇವ್ರದೇ UPA ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಮೇಲೆ ಇನ್ನಿಲ್ಲದ ಹಾಗೆ ಕೇಸ್ ಹಾಕ್ಬೋದಿತ್ತು, ಯಾಕೆ ಇವ್ರು ಹಾಕಲಿಲ್ಲ? ಅಂದರೆ ತಾನೇ ಕಳ್ಳ, ಬೇರೆಯವ್ರ ಮೇಲೆ ಆರೋಪ ಮಾಡಿದರೆ ತನ್ನ ಮೇಲೆ ಎಲ್ಲಿ ಬರುತ್ತೋ ಅನ್ನುವಂಥ ಭಯ ಇವರನ್ನು ಕಾಡ್ತಾ ಇತ್ತು. ರಾಜಕಾರಣದಲ್ಲಿ ಒಂದು ಅಘೋಷಿತವಾದಂಥ ಒಂದು ಒಪ್ಪಂದ ಇದೆ, ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ, ನೀನು ನನ್ನನ್ನು ರಕ್ಷಣೆ ಮಾಡು. ನಾನು ನಿನ್ನ ಮೇಲೆ ಸುಮ್ಮನೆ ಆರೋಪ ಮಾಡ್ತಾ ಇರ್ತೀನಿ, ನೀನು ನನ್ನ ಮೇಲೆ ಸಾರ್ವಜನಿಕವಾಗಿ ಆರೋಪ ಮಾಡ್ತಾ ಇರು. ನಾನು ನೀನು ಸೇರಿ ಎಲ್ಲರೂ ಗಂಟು ಕಳ್ಳರಾಗಿ ದುಡ್ಡನ್ನು ಮಾಡಿಕೊಳ್ಳೋಣ, ಇದನ್ನು ದಂಧೆ ಮಾಡಿಕೊಳ್ಳೋಣ ಅಂತ ಇಷ್ಟು ವರ್ಷ, 75 ವರ್ಷಗಳ ಕಾಲ ನಿರಂತರವಾಗಿ ಇದೇ ರೀತಿಯ ಆಟ ಭಾರತದ ರಾಜಕಾರಣದಲ್ಲಿ ನಡೀತಾ ಇತ್ತು.
ಇದಕ್ಕೊಂದು ಹೊಸ ಆಯಾಮವನ್ನು ಕೊಟ್ಟದ್ದು ಮತ್ತು ಕೇಂದ್ರದ ತನಿಖಾ ತಂಡಗಳಿಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಕೊಟ್ಟದ್ದು, ಅವರು ದಕ್ಷತೆಯಿಂದ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಅವರ ದಕ್ಷತೆಯ ಪರಿಣಾಮವಾಗಿ ಇವತ್ತು ಎಲ್ಲ ಒಂದೊಂದಾಗಿ ಕೇಸುಗಳು ಹೊರಗಡೆ ಬರ್ತಾ ಇದ್ದಾವೆ. ಕೆಲವೇ ಕೆಲವು ಕೇಸುಗಳನ್ನ ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಇನ್ನು ಮಮತಾ ಬ್ಯಾನರ್ಜಿ ಅವರ ಸರ್ಕಾರದಲ್ಲಿ ನಡೆದಿರುವಂಥ ಪ್ರಕರಣಗಳಲ್ಲಿ ಇಲ್ಲಿ ಪ್ರಸ್ತಾಪವನ್ನೇ ಮಾಡಲಿಲ್ಲ. ParthChaterjee ಇವತ್ತಿಗೂ ಜೈಲಿನಲ್ಲಿದ್ದಾನೆ. ArvindKejriwal ಅವರ ಉಪಮುಖ್ಯಮಂತ್ರಿ ManishSisodia ಇವತ್ತರೆಗೂ ಜೈಲಿನಲ್ಲಿದ್ದಾನೆ. ಆತ ತಾನೊಬ್ಬ ನಿರ್ದೋಷಿ ಅಂತ ಸಾಬೀತುಪಡಿಸಲಿಕ್ಕೆ ಸಾಧ್ಯ ಆಗಿಲ್ಲ, ಜಾಮೀನು ತಗೊಳ್ಳಿಕ್ಕಾಗಿಲ್ಲ. SatyendraJain ಇವತ್ತಿನವರೆಗೂ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. Sanjaysingh ಈ ಕ್ಷಣದವರೆಗೂ ಜೈಲಲ್ಲಿದ್ದಾರೆ. ಯಾಕೆ? ಇವರು ಯಾವ ನರೇಂದ್ರ ಮೋದಿಯವರು ಜೈಲಿಗೆ ಕಳಿಸಿದ್ದಲ್ಲ, ನೆನ್ಪಿಟ್ಕೊಳ್ಳಿ. ನರೇಂದ್ರ ಮೋದಿಯವರ ಕೇಂದ್ರ ತನಿಖಾ ತಂಡಗಳು ಕೇವಲ ತನಿಖೆಯನ್ನು ಮಾಡಿ ನ್ಯಾಯಾಲಯಕ್ಕೆ ಸಲ್ಲಿಸಬಹುದು. ನ್ಯಾಯಾಲಯ ತೀರ್ಮಾನ ಮಾಡ್ತೀವಿ, ಇವರು ಜೈಲಿನಲ್ಲಿರ್ಬೇಕಾ ಹೊರಗಡೆ ಇರಬೇಕಾ, ಇವ್ರಿಗೆ ಜಾಮೀನು ಕೊಡಬೇಕಾ ಕೊಡಬಾರ್ದ ಅಂತ. ಅಂದರೆ ಆ ಮಟ್ಟಿನ ಸಾಕ್ಷ್ಯಾಧಾರಗಳನ್ನು ಒಟ್ಟುಗೂಡಿಸಿ ಮಾಡಿದಂಥ ಪಕ್ಕಾ ಸಬೂತಿರುವಂಥ ಪ್ರಕರಣಗಳಿವು. ಹೀಗಾಗಿ ಭಾರತದ ರಾಜಕಾರಣದಲ್ಲಿ ಒಂದು ಹೊಸ ಪರ್ವ ಪ್ರಾರಂಭವಾಗಿದೆ. ಏಕಕಾಲಕ್ಕೆ ಇಬ್ಬರು ಮುಖ್ಯಮಂತ್ರಿಗಳು ಜೈಲಿನಲ್ಲಿರುವಂಥ ಸಂಭವ ಎದುರುಗಡೆ ಇದೆ. ಈಗಾಗಲೇ ಒಬ್ಬರು ಒಳಗಡೆ ಇದ್ದಾರೆ, HemantSoren. ನಾನು ಈ ವಿಡಿಯೋ ಮಾಡ್ತಾ ಇರೋ ಹೊತ್ತಿಗೆ ArvindKejriwal ಬಂಧನ ಆಗಿದ್ದರೆ ಅಚ್ಚರಿ ಪಡಬೇಕಾಗಿಲ್ಲ. ಮೊದಲು ಅದರ ಬಗ್ಗೆ ಸಂತಸ ಪಡೋನು ನಾನು. ಯಾಕೆಂದರೆ ಫೈಟ್ ಫಾರ್ ಕರಪ್ಷನ್ ಅಂತೇಳಿ ಬಂದಂಥ ಮನುಷ್ಯ ಇವನು. ಇಡೀ ಕಾಂಗ್ರೆಸ್ನವ್ರು ಎಲ್ಲರನ್ನೂ ಜೈಲಿಗೆ ಹಾಕ್ತೀನಿ ಅಂತ ಬಂದಂಥ ArvindKejriwal. Sheila Dikshit ನಾಳೆ ಬೆಳಗ್ಗೆ ಜೈಲಿಗೆ ಹೋಗ್ತಾರೆ ಅಂತ ಹೇಳಿದ್ದು, ಮಾರನೇ ದಿವಸ ಅವ್ರ ಜೊತೆನ ಸರ್ಕಾರ ಮಾಡಿದ ಮನುಷ್ಯ. ಇಂಥವ್ರು ಮೊದಲು ಜೈಲಿಗೆ ಹೋಗ್ಬೇಕು ಅಂತ ನಾನು ಹೇಳೋದು. ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ. ನಿಮ್ಮ ಪ್ರತಿಯೊಂದು ಕಮೆಂಟನ್ನು ನಾನು ಗಮನಿಸ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ.